ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ರಾಜ್ಯಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದೆಲ್ಲ ಇದೆ ಅಂತ ನೋಡ್ಕೊಂಡು ಹೋಗುವ. ಇದರಿಂದ ನಮಗೆ ಪರೀಕ್ಷೆಗೆ ಓದಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನಾನು ಎಲ್ಲವನ್ನು ಗುರುತು ಹಾಕಿದ್ದೇನೆ. ಹಾಗೆ ನಿಮಗೆ ಸಾಧ್ಯ ಆದಷ್ಟು ಅದರಲ್ಲಿ ಓದ್ಕೊಳ್ಳಿ. ಇನ್ನಷ್ಟು ಹೆಚ್ಚಿನ ಪಾಯಿಂಟ್ಸ್ ಬೇಕು, ಎಷ್ಟು ಹೆಚ್ಚಿನ ಪ್ರಶ್ನೆ ಬೇಕು ಅಂದರೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಹುಡುಕಿ ಹಾಕಿರ್ತೇನೆ. ಹಾಗೆ ನಿಮಗೂ ಕೂಡ ಇವತ್ತು ನಾನು ತಿಳಿಸ್ಕೊಡ್ತೇನೆ. ನೋಡಿ, ಮೊದಲನೆಯದಾಗಿ ಮೊದಲ ಘಟಕದಲ್ಲಿ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು ತಿಳಿಸಿ. ಬ್ರಿಟನ್ನಿನ ಸಂವಿಧಾನ ನೋಡ್ಕೊಳ್ಬೇಕು ನೀವು. ಬ್ರಿಟನ್ನಿನ ಸಂವಿಧಾನದ ಪ್ರಮುಖ ಲಕ್ಷಣಗಳು, ಇದು ಭಾರತದ್ದಲ್ಲ, ಬ್ರಿಟನ್ನಿನ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಹಾಕಿರುವಂಥದ್ದು. ಅದು ಅವರು ಸಂಪೂರ್ಣವಾಗಿ ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ನಾವು ಆ ಪಾಯಿಂಟ್ಸನ್ನೇ ಓದ್ಕೊಂಡು ಅದರ ವಿಷಯ ಏನಿದೆ ಅಂತ ಅದರ ಸ್ವಲ್ಪ ವಿವರಣೆಯನ್ನು ತಿಳ್ಕೊಂಡ್ರೆ ಆಯಿತು. ಬ್ರಿಟನ್ನಿನ ಸಂವಿಧಾನದ ಲಕ್ಷಣಗಳು ಘಟಕ 2ರಲ್ಲಿ ಮುಖ್ಯವಾಗಿ ಯಾವುದು ಬರ್ತದೆ, ಯಾವ ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡ್ಕೊಳ್ಳುವ. ಘಟಕ 2ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಅದು ಬ್ರಿಟನ್ನಿನ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಬ್ರಿಟನ್ನಿನ ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳು ಕೇಳಿರುವಂಥದ್ದು. ಇದು ಸಂಪೂರ್ಣವಾಗಿ ಬ್ರಿಟನ್ನಿನ ವಿಷಯದ ಬಗ್ಗೆ ಇದೆ ಈ ಘಟಕ. ಅಲ್ಲೂ ಕೂಡ ಬೇರೆ ಬೇರೆ ಪಾಯಿಂಟ್ಸ್, ಒಟ್ಟು 12 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಸುಲಭವಾಗಿ ಓದ್ಕೊಳ್ಬೋದು. ಅದಾದ ನಂತರ ಘಟಕ 3ರಲ್ಲಿ ನೋಡಿದರೆ ಬ್ರಿಟನ್ನಿನ ಸಂಸತ್ತು ರಚನೆ ಹೇಗೆ ಮಾಡೋದು, ಸಾಮಾನ್ಯ ಸಭೆಯ ರಚನೆಯನ್ನು ಹೇಗೆ ಮಾಡ್ತಾರೆ ಎಂಬುದನ್ನು ಅವರು ಕೇಳಿರುವಂಥದ್ದು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗೆ ಇದರಲ್ಲಿ ಕೂಡ ಅವರು ಪಾಯಿಂಟ್ಸ್ ಅನ್ನೋ ರೀತಿಯಲ್ಲಿ ಕೊಡ್ತಾ ಹೋಗಿದ್ದಾರೆ, ಅದನ್ನು ನಾವು ನೋಡಿಕೊಂಡ್ರೆ ಆಯಿತು. ಇದಾದ ನಂತರ ಘಟಕ 4ರನ್ನು ನೋಡಿದರೆ ಇಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ, ಮುಖ್ಯವಾದ ಪ್ರಶ್ನೆ ಯಾವುದು ಬರಲಿಲ್ಲ ಅದರಲ್ಲಿ. ಘಟಕ 5ರಲ್ಲಿ ಬ್ರಿಟನ್ನಿನ ನ್ಯಾಯಾಂಗದ ಪ್ರಮುಖ ಲಕ್ಷಣಗಳನ್ನು ಕೇಳಿದ್ದಾರೆ. ನ್ಯಾಯಾಂಗದ ಲಕ್ಷಣಗಳು. ಇಷ್ಟು ನಾವು ಬ್ರಿಟನ್ನಿನ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಇನ್ನಾದ ನಂತರ ಘಟಕ 6ರಲ್ಲಿ ಇಷ್ಟು ತನಕ ಬ್ರಿಟನ್ನಿನ ಅಧಿಕಾರಗಳೆಲ್ಲ ಇತ್ತು. ಇದಾದ ನಂತರ ಅಮೇರಿಕದ ಸಂವಿಧಾನದ ಬಗ್ಗೆ ಇದೆ.
ಇಲ್ಲಿ ಒಂದೊಂದು ದೇಶದ ಬಗ್ಗೆ ಅವರ ಸಂವಿಧಾನಗಳು, ಅವರ ಒಂದು ಚುನಾವಣೆಯ ರೀತಿ, ಅವರ ಸಭೆ ಸೇರುವುದು, ಅವರ ನ್ಯಾಯಾಂಗದ ಕಾರ್ಯಗಳು ಸಂಪೂರ್ಣವಾಗಿ ಅವುಗಳನ್ನೇ ಕೇಳಿದ್ದಾರೆ. ಅಮೇರಿಕ, ಇಲ್ಲಿ ಅಮೇರಿಕ ಸಂವಿಧಾನದ ಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಅಮೇರಿಕ ಸಂವಿಧಾನದ ಪ್ರಮುಖ ಲಕ್ಷಣಗಳು 10 ಮಾರ್ಕಿಗೆ ಕೇಳಿದ್ದಾರೆ. ಪ್ರತಿಯೊಂದರಲ್ಲಿ ಅವರು ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಅಮೇರಿಕಾದ ಸಂವಿಧಾನದ ಲಕ್ಷಣಗಳು. ಇದಾದ ನಂತರ ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಕಾರ್ಯಗಳು, ಅಧ್ಯಕ್ಷರ ಕಾರ್ಯಗಳನ್ನು ಹೇಳುವಂಥದ್ದು, ಕ್ಯಾಬಿನೆಟ್ ಅಧ್ಯಕ್ಷರ ಕಾರ್ಯಗಳನ್ನು ಹೇಳುವಂಥದ್ದು, ಅದು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ, ಹಾಗೆಯೇ ಹಣಕಾಸಿನ ಅಧಿಕಾರ ಅಂತ 3 ಅಧಿಕಾರಗಳನ್ನು ಅದರಲ್ಲಿ ಕಾಣಬಹುದಾಗಿದೆ. ಇನ್ನು ಅಮೇರಿಕಾದ ಶಾಸಕಾಂಗ, ಅದರಲ್ಲಿ ಸೆನೆಟ್ ಅತ್ಯಂತ ಬಲಿಷ್ಠವಾದ ಮೇಲ್ಮನೆಯಾಗಿರಲು ಕಾರಣ. ಸೆನೆಟನ್ನು ವಿವರಿಸಿ ಅಂತ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಸೆನೆಟನ್ನು ವಿವರಿಸಿ ಅಂತ, ಅಥವಾ 5 ಮಾರ್ಕಿಗೆ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಸೆನೆಟನ್ನು ವಿವರಿಸಿ ಅಂತ. ಅದು ಮೇಲ್ಮನೆಯಾಗಿರುವಂಥದ್ದು. ಇಲ್ಲಿ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ ಅವರು, ಒಂದು 9 ಪಾಯಿಂಟ್ಸ್ಗಳಷ್ಟು ಕೊಟ್ಟಿದ್ದಾರೆ. ಇದಾದ ನಂತರ ಬರುವಂಥದ್ದು ಅಮೇರಿಕಾದ್ದು. ಅಷ್ಟು ತನಕ ಅಮೇರಿಕಾದ ಸಂವಿಧಾನದ ಲಕ್ಷಣಗಳು, ಅಧಿಕಾರಗಳೆಲ್ಲ ಆಯಿತು. ಇದಾದ ನಂತರ ಇನ್ನು ಬರುವಂಥದ್ದು ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳು. ಫಸ್ಟ್ ಬ್ರಿಟನ್, ಅದಾದ ಮೇಲೆ ಅಮೇರಿಕಾ, ಅದಾದ ಮೇಲೆ ಈಗ ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಇಲ್ಲಿ ಕೂಡ ಅವರು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಪಾಯಿಂಟ್ಸನ್ನಷ್ಟೇ ಫಸ್ಟಿಗೆ ಕಲಿತು ನಂತರ ಅದರ ವಿವರಣೆಯನ್ನು ಕಲಿತುಕೊಳ್ಳಿ. ಇನ್ನು ಸ್ವಿಟ್ಜರ್ಲ್ಯಾಂಡಿನ ಕಾರ್ಯಾಂಗದ ಅಧಿಕಾರಗಳು, ಫೆಡರಲ್ ಅಸೆಂಬ್ಲಿ ಅದರ ಕಾರ್ಯಾಧಿಕಾರವನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಸ್ವಿಟ್ಜರ್ಲ್ಯಾಂಡಿಂದು ಆಯಿತು. ಆಮೇಲೆ ಅದರ ಶಾಸಕಾಂಗಗಳಲ್ಲಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಇಲ್ಲಿ ಬ್ರಿಟನ್ನಿಂದ ಇರ್ಬೋದು, ಅಮೇರಿಕ ಇರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಎಲ್ಲ ಕೂಡ ಸಂವಿಧಾನದ ಲಕ್ಷಣವನ್ನು ಕಲೀಲೇಬೇಕು. ತುಂಬಾ ಮುಖ್ಯ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಪ್ರತಿಯೊಂದು ದೇಶದ ಸಂವಿಧಾನದ ಲಕ್ಷಣವನ್ನು ನೀವು ಓದಲೇಬೇಕಾಗ್ತದೆ. ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಅಮೇರಿಕ ಇರ್ಬೋದು, ಬ್ರಿಟನ್ ಇರ್ಬೋದು, 3 ದೇಶದ ಸಂವಿಧಾನದ ಲಕ್ಷಣವನ್ನು ಓದಲೇಬೇಕು. ಅದೇ ರೀತಿಯಾಗಿ ಕಾರ್ಯಾಂಗ ಅಧಿಕಾರದ ಕಾರ್ಯಗಳನ್ನು ಕೂಡ ಓದಬೇಕು. 3 ದೇಶದ್ದು ಕೂಡ ಓದ್ಕೊಂಡು ಹೋಗಬೇಕು. ಅದಾದ ನಂತರ ಫ್ರಾನ್ಸಿಗೆ ಬರ್ತೇವೆ ನಾವು. ಘಟಕ 14ರಲ್ಲಿ ಫ್ರಾನ್ಸ್.
ಫ್ರಾನ್ಸ್ನಲ್ಲಿ ಅವರು ಮುಖ್ಯವಾಗಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನೋಡಿ, ಇಲ್ಲಿಯೂ ಕೂಡ ಫ್ರಾನ್ಸ್ನ ಐದನೆಯ ಗಣರಾಜ್ಯ ಸಂವಿಧಾನದ ಪ್ರಮುಖ ಲಕ್ಷಣಗಳು, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಇವಾಗ ಎಷ್ಟು ದೇಶದ ಸಂವಿಧಾನದ ಲಕ್ಷಣವನ್ನು ನಾವು ಕಲೀಲೇಬೇಕು. ಒಂದು ಬ್ರಿಟನ್, ಒಂದು ಅಮೇರಿಕಾ, ಒಂದು ಸ್ವಿಟ್ಜರ್ಲ್ಯಾಂಡ್, ಮತ್ತೊಂದು ಫ್ರಾನ್ಸಿನ ಐದನೇ ಗಣರಾಜ್ಯದ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಈ ನಾಲ್ಕು ದೇಶಗಳ ಸಂವಿಧಾನ ಲಕ್ಷಣವನ್ನು ನೀವು ಕಲೀಲೇಬೇಕಾಗ್ತದೆ. ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಲಕ್ಷಣ, ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಸಂವಿಧಾನದ ಲಕ್ಷಣಗಳು. ಫ್ರೆಂಚ್ಗೆ ಬಂದೆವು ನಾವೀಗ. ಫ್ರೆಂಚ್ ದೇಶದಿಂದ ಫ್ರಾನ್ಸಿನ ಶಾಸಕಾಂಗದ ಅಧಿಕಾರ ರಚನೆ ಕಾರ್ಯಗಳು, ಫ್ರಾನ್ಸಿನ ಶಾಸಕಾಂಗದ ರಚನೆ ಮತ್ತು ಸಂಘಟನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಫ್ರಾನ್ಸಿನ ಶಾಸಕಾಂಗದ ರಚನೆ, ಶಾಸಕಾಂಗದ ಅಧಿಕಾರ ಮತ್ತು ಕಾರ್ಯಗಳನ್ನು ಓದ್ಕೊಳ್ಬೇಕು. ಸಂವಿಧಾನದ ಲಕ್ಷಣವನ್ನು ಓದಲೇಬೇಕು, ಅದನ್ನು ಯಾವುದೇ ಕಾರಣಕ್ಕಾಗಿ ಬಿಟ್ಟು ಬಿಡಬೇಡಿ, ಅದನ್ನೆಲ್ಲ ಕೂಡ ಓದ್ಕೊಳ್ಳಿ. ಫ್ರೆಂಚಿನ ರಾಜಕೀಯ ಪಕ್ಷದ ಲಕ್ಷಣಗಳು, ಫ್ರೆಂಚಿನ ರಾಜಕೀಯ ಪಕ್ಷ ಪದ್ಧತಿ ಮತ್ತು ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಫ್ರೆಂಚಿನ ರಾಜಕೀಯ ಪಕ್ಷದ ಲಕ್ಷಣಗಳು ಅದರಲ್ಲಿ ಕೂಡ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದರಿಂದ ನಿಮಗೆ ಓದ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಯಾವುದೇ ರೀತಿಯ ನೋಟ್ಸ್ ಮಾಡ್ಕೊಳ್ಬೇಕಾಗಿಲ್ಲ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿಯೇ ಗುರುತನ್ನು ಹಾಕಿಕೊಂಡು ಅದರಲ್ಲೇ ಓದ್ಕೊಳ್ಳಿ. ಆವಾಗ ನಿಮಗೆ ಸಮಯ ಕೂಡ ಹೆಚ್ಚು ಸಿಗ್ತದೆ. ಯಾವಾಗ ನೀವು ಸಮಯ ಇದೆ, ಹೆಚ್ಚಿನ ಸಮಯ ಇದೆ ಅಂತಾದರೆ ಒಂದು ಪಾಯಿಂಟ್ಸ್ ಬುಕ್ ಮಾಡಿಕೊಂಡು ಆ ಪಾಯಿಂಟ್ಸನ್ನೆಲ್ಲ ಬರ್ಕೊಳ್ಳಿ. ಒಂದು ವೇಳೆ ನಿಮಗೆ ಸಮಯ ಇಲ್ಲ, ಓದಲಿಕ್ಕೆ ಸಮಯನೇ ಇಲ್ಲ ಅಂತಾದರೆ ಈ ರೀತಿಯಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಗುರುತನ್ನು ಹಾಕ್ಕೊಂಡು ಓದಿದರೆ ಆಯಿತು. ಇನ್ನು ಜಪಾನ್ನ ಸಂವಿಧಾನದ ಲಕ್ಷಣಗಳು. ಈ ರೀತಿಯಾಗಿ ಯಾವುದೇ ರೀತಿಯ ಯಾವುದೇ ದೇಶದ ಸಂವಿಧಾನ ಲಕ್ಷಣವನ್ನು ನೀವು ಓದಲೇಬೇಕಾಗ್ತದೆ. ಅದು Britain, America, Switzerland, France, Japan ಈ ರೀತಿಯಾಗಿ ಎಲ್ಲ ದೇಶದ ಸಂವಿಧಾನದ ಲಕ್ಷಣಗಳನ್ನು ಓದಲೇಬೇಕು. ಇದಾದ ನಂತರ ಜಪಾನಿನಲ್ಲಿ 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ಚಕ್ರವರ್ತಿಯ ಅಧಿಕಾರ ಮತ್ತು ಕಾರ್ಯಗಳು, ಸ್ಥಾನಮಾನಗಳು. ಜಪಾನಿನ ಅಧಿಕಾರದ ಕಾರ್ಯಗಳು, ಸ್ಥಾನಮಾನಗಳನ್ನು ತಿಳಿಸಿ ಅಂತ ಕೊಟ್ಟಿರುವಂಥದ್ದು. ಇನ್ನು ಘಟಕ 21ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಡಯಟ್ನ ಅಧಿಕಾರ ಕಾರ್ಯಗಳು. ಡಯಟ್ ಜಪಾನಿನ ಸಂಸತ್ತು. ಜಪಾನಿನ ಸಂಸತ್ತಿಗೆ ಏನು ಹೇಳ್ತೇವೆ? ಡಯಟ್ ಅಂತ ಹೇಳ್ತೇವೆ. ಜಪಾನಿನ ಸಂಸತ್ತನ್ನು ವಿವರಿಸಿ ಅಥವಾ ಜಪಾನಿನ ಡಯಟ್ ಅನ್ನು ಅಧಿಕಾರದ ಮತ್ತು ಕಾರ್ಯ ಸ್ಥಾನಮಾನಗಳನ್ನು ತಿಳಿಸಿ ಅಂತ ಹೇಳಿದರೆ ಜಪಾನಿನ ಸಂಸತ್ತಿನ ಬಗ್ಗೆ ಅದರ ಕಾರ್ಯಗಳನ್ನು ಬರಿಬೇಕಾಗ್ತದೆ.
ಜಪಾನ್ನ ಪಕ್ಷ ಪದ್ಧತಿಯ ಲಕ್ಷಣಗಳು ಪಾಯಿಂಟ್ಸಲ್ಲಿ ಅವರು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸನ್ನೆಲ್ಲ ನೋಡಿಕೊಂಡ್ರಾಯಿತು. ಜಪಾನಿನ ಪಕ್ಷ ಪದ್ಧತಿ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ಜಪಾನಿನ ಪಕ್ಷ ಪದ್ಧತಿ ಲಕ್ಷಣಗಳು ಮತ್ತು ಪಾತ್ರಗಳು. ಇನ್ನು ಘಟಕ 23ಕ್ಕೆ ಬಂದರೆ ಅಲ್ಲಿ ಕಮ್ಯುನಿಸ್ಟ್ ಚೀನಾ ಇದೆಯಲ್ಲ, ಅದರ ಸಂವಿಧಾನದ ಲಕ್ಷಣಗಳು ಮತ್ತು ಚೀನಾ ಗಣರಾಜ್ಯದ ಪ್ರೀಮಿಯರ್ ಪ್ರಧಾನಮಂತ್ರಿಯ ನೇಮಕ ಮತ್ತು ಅಧಿಕಾರ ತುಂಬಾ ಇಂಪಾರ್ಟೆಂಟ್. ಚೀನಾದ ಸಂವಿಧಾನದ ಲಕ್ಷಣಗಳನ್ನು ಕಾಣ್ಬೋದು. ಚೀನಾದ ಲಕ್ಷಣಗಳು, ಚೀನಾ ಆಮೇಲೆ ರಾಜ್ಯ ಪರಿಷತ್ತಿನ ಕಾರ್ಯಗಳು, ಚೀನಾದು ಇದೆಲ್ಲ ಕೂಡ ಚೀನಾದ ಬಗ್ಗೆ ಇರುವಂಥದ್ದು. ನಾವು ಇಲ್ಲಿ ಬೇರೆ ಬೇರೆ ದೇಶಗಳ ಸಂವಿಧಾನದ ಲಕ್ಷಣಗಳು, ಅವರ ಶಾಸಕಾಂಗದ ಅಧಿಕಾರದ ಕಾರ್ಯಗಳು, ಅವರೆಲ್ಲ ಕುರಿತು ನಾವಿಲ್ಲಿ ಓದಬೇಕಾಗ್ತದೆ. ಇನ್ನು ಘಟಕ 24ರಲ್ಲಿ ನೋಡಿದರೆ ಕಮ್ಯುನಿಸ್ಟ್ ಚೀನಾ ಸಂವಿಧಾನದ, ಕಮ್ಯುನಿಸ್ಟ್ ಚೀನಾ ಇದೆಯಲ್ಲ, ರಾಷ್ಟ್ರೀಯ ಜನತಾ ಕಾಂಗ್ರೆಸ್, ಅದರ ಲಕ್ಷಣಗಳು, ಕಾರ್ಯಗಳನ್ನೆಲ್ಲ ಕೊಟ್ಟಿದ್ದಾರೆ. ಇನ್ನು ಚೀನಾದ ಕಮ್ಯುನಿಸ್ಟ್ ಪಕ್ಷ, ಅದರ ಸಂಘಟನೆ ಮತ್ತು ಪಾತ್ರವನ್ನು ವಿವರಿಸಿ ಅಂತ 5 ಮಾರ್ಕಿಗೆ ಕೇಳಿರ್ತಾರೆ. ಇದಿಷ್ಟು ನಮ್ಮ ದ್ವಿತೀಯ BA ರಾಜ್ಯಶಾಸ್ತ್ರದಿಂದ ಬಂದಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ನಾನು ಗುರುತು ಹಾಕಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.